ಹೈ ಹೋಗಿ ಅತ್ತಾಗ ಆಡಾಗಿ ಮುಂಡೆವ, ಕಣ್ಣು ಮುಂಗಡೆ ನಿಂತ್ಕೊಬಿಡಿ ದರ್ದ್ರ ಮುಂಡೆವ. ಅಲ್ಲ ಹೆಂಗ್ ಬಯಸ್ತಾವ ನೋಡಿ, ಹೆಂಗ್ ಬಯಸ್ತಾವೆ ಅಂದ್ಬಿಟ್ಟು ಏನು ಬಯಸಕ್ಕೆ ಅಂದ್ಬಿಟ್ಟು ಕಾಯ್ ಕೂತಿದಾರೇನೋ ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಅಲ್ಲವ. ಯಾವ ನಾಟಕ ಆಡವ ಅಪ್ಪವಂತೆ ಅವನಂತೆ. ಏನು ಅಪ್ಪನೋ ಕಣೆ, ಏನು ಇವ್ರಪ್ಪ ಆಗಿದೆ ನನ್ನ ಮಗ. ನಿಮ್ಮ ಬಾಯಲ್ಲಿ ಮುನ್ನಾಕ ನಿಮ್ಮ
ಅಜ್ಜಿ ಬೈಬೇಡಿ ಸುಮ್ಮನಿರಿ ಅಜ್ಜಿ, ನಾವೇನ್ ಮಾಡುವ ಅಜ್ಜಿ?
ಮಳ್ರು ಅವನ್ಗೆ ಬಿಟ್ಟು ಬಯಸಿದ್ರೆ ನಿಮ್ಮ ಅವನ್ಗೆ ಅವಳ ಕೈ ಬಯಸ್ಕೋಬೇಕು ನೋಡಿ. ನಾನು ಹಣೆ ಬರ ಹೆಂಗತೆ ಅಂದ್ಬಿಟ್ಟು ಆ ತೊಡಗಲ್ ಮುಂಡೆ ಕೈಲಿ ಬಯಸ್ಕೊಳ್ಳಂತ ಹಣೆ ಬರ ಬದದ್ ನನಗೆ. ನಿಮ್ಮ ಹೇಗೆ ತೆಗಿಸ್ ಬೆಂಕಿ ಕ ನಿಮ್ಮನ್ನ ನ್ಯಾಯವಾಗಿ ಬುದ್ಧಿ ಕಲೀರಿ ನೀವು. ಚಾಡ್ ಗುರ್ಕ್ ಮುಂಡೆವ, ಬರೀ ಚಾಡಿ ಹೇಳೋದು ಚಾಡಿ ಹೇಳೋದು ಬರೀ ಇದೇ ಆಗೋಯ್ತು.
ಅವ್ವ, ಏನು ನಿನಗೆ ತಲೆ ಕೆಟ್ಟೋಗಿದೆಯಾ ನಿನಗೆ?
ಏನ್ಲ ಏನು ಅಂತ?
ಯಾಕವ್ವ ಯಾಕೆ? ಮಗನ ಜೀವನ ಚೆನ್ನಾಗಿರ್ಬೇಕು ಅನ್ನೋ ಇಷ್ಟ ಇಲ್ವಾ ನಿನಗೆ? ಎಷ್ಟು ಆರಾಮಾಗಿರ್ಬೋದು, ಸೊಸೆ ಮೊಮ್ಮಕ್ಕಳ ಜೊತೆ ಎಷ್ಟು ಖುಷಿ ಪಡ್ತಾರೆ. ನಿನಗೇನು ಬಂದಿದೆ ರೋಗ ನಿನಗೆ? ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಯಾಕವ್ವ ಹಿಂಗೆ ಆಡ್ತಾ ಇದೀಯ ನೀನು? ನನ್ನ ಜೀವನ ಚೆನ್ನಾಗಿರೋದು ಇಷ್ಟ ಇಲ್ವಾ ನಿನಗೆ? ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ?
ನಿನ್ನ ಬಾಯಲ್ಲಿ ಮಣ್ತೂರ್ಕ ಹೋಗೋ ಮುಂಡೆ ಮಗನೇ, ನಿನ್ ತಿಥಿ ಮಾಡ ನ್ಯಾಯವಾಗಿ ಬುದ್ಧಿ ಕಲಿಯಾಗ ಹೋಗಿ ತೊಡಗಲ್ಲ. ಅಲ್ಲ ನಿನ್ಗೆ ಏನು ಕೇಳಿ ಬಂದಿರೋದು, ನಿನ್ಗೆ ಏನು ಕೇಳಿ ಬಂದಿರೋದು? ಯಾವ ಹಣ್ಣು ಎರ್ತಿಗೆ ಯಾವ ಮಕ್ಳಿಗೆ ಅಪ್ಪ ಆಯ್ತೀನಿ ಎರ್ತಿ ಆಯ್ತೀನಿ ಅಂತೆಲ್ಲ ನಿನ್ ಕೇಳಿ ಬಂದೋಗ ಮಾನ ಅಮರ್ವದಿ ಅಂತ ತೆಗ್ದಾಕ್ಬಿಟ್ಟಲ್ಲ ನಿನ್ನಂತ ಕಿತ್ತ ನನ್ನ ಮಗನಿಗೆ ಹೂವು ಅಂತ ಹೇಳ್ಕೊಳಕ್ಕೂ ನಂಗೆ ನಾಚಿಕೆ ಆಯ್ತದಕ್ಕಲ್ಲ ನನಗೆ. ಏನಿಲ್ಲ ಹಿಂಗಡಿ ನೀನು ಏನು ಸೀಮ್ ಬಿದ್ದದ್ರ ಕಟ್ಕೊಂಡಿನಿ ಅಂತ ಅಲ್ಲಿ ಹೇಳ್ದಂಗೆ ಕುಣಿತೀಯಲ್ಲ. ನನಗೆ ಸರಿ ಸಮಾನ ಮುಂಗಡೆ ಮಾನ ಮರುವುದೆಲ್ಲ ಹೋಯ್ತಾ ಕೂತದಲ್ಲ, ನನಗೆ ಹೆಂಗ ಅನ್ಸಕ್ಕಿಲ್ವಲ್ಲ, ಹೆಂಗ ಅನ್ಸಕ್ಕಿಲ್ಲ. ಅವಳನ್ನೇನೋ ಕರ್ಕ ಬಂದೆ ಆಳ್ ಬಿದ್ದೋಲಿ ಅಂದ್ರೆ ಒಯ್ಕೊಳ್ಳುವೆ, ಯಾರಿಗೋ ಹುಡ್ತಾವ ನನ್ನ ಮೊಮ್ಮಕ್ಕಳು ಅಂತ ತೊಡೆ ಮೇಲೆ ಕುಣ್ಸ್ಕೊಂಡು ಮುದ್ದಾಡ್ಬೇಕಾಗಿತ್ತಲ್ಲ ನಾನು. ನನಗೆ ಯಾಕ್ಲೆ ಹೇಳಿ ನೀನು ಗಂಡ ಹುಡ್ಗ ಅತ್ತಿ ಕರ್ಕ ಬಂದ್ಬಿಟ್ಟು ನಾಟಕ ಆಡ್ತಿದ್ ನಾಟಕವೇ ನಿನ್ನ ಬಾಯಲ್ಲಿ ಮುನ್ನಾಕ ನೀನ ಎಲ್ಲಾದ್ರೂ ಎಣ್ಣೆ ಕ್ಲಿತ್ತಿಲ್ವಾ? ಮದುವೆ ಮುಂಚೆಗಿರೋಂಥ ಎಣ್ಣೆ ಕ್ಲಿತ್ತಿವಲ್ಲ, ಯಾವ ದೊಡ್ಡದಾಗಿ ಮನೇಲಿ ಇರ್ತಾವಲ್ಲ ಕರ್ಕ ಬರಿಬೇ ಬೇಡ ಅಂತಿದ್ದ. ನನ್ನ ಸೊಸೆ ಅಂತ ನಾನೇ ಕೂ ಎಷ್ಟು ಆಸೆ ಮಾಡ್ತಿದ್ದೆ ಗೊತ್ತಾ ನಾನು? ನನಗೇನು ಇಷ್ಟ ಐತಿಲ್ವಲ್ಲ? ಯಾವ ಮೂ ಎರಡು ಮಕ್ಳುಗಳನ್ನ ಕರ್ಕೊಂಡ್ಬಿಟ್ಟು ಏನು ಹೊಸ್ದಾಗಿ ಮದುವೆ ಆಗಿರೋ ನಾಟಕ ಆಡ್ತಲ್ಲ ಹಂಗೆ ಆಡ್ತೀಯಲ್ಲ ನೀನು ಅವ್ಳು ಕಟ್ಕೊಂಡು ನಾಚ್ಕಾಯ್ಕೊಲ್ಲ ನಿನ್ನ ಜನ್ಮಕ್ಕೆ. ಯಾವ ಮಕ್ಳಿಗೆ ಆ, ತಂದೆ ಆಯ್ತೀನಿ ಅಂತ ಕೂತಿದ್ದಲ್ಲ, ನಿನ್ಗೆ ಏನು ಕೇಳಿ ಬಂದಿರೋದು ನಿನಗೆ? ಕೇಡ್ ರೋಗ, ಹೊತ್ಕೊಂಡೋಗೋ ರೋಗ, ಬರ್ಬರ್ ರೋಗ, ಬರ್ಬರ್ ರೋಗ, ಕೇಡ್ ರೋಗ ಬಂದಿರೋದಕ್ಕೆ ಹಿಂಗೆ ಆಡ್ತಿರೋದಕ್ಕ ಮುಂಡೆ ಮಗನೇ ನೀನು. ಆ ಅಲ್ಲ ಎಲ್ಲಾರು ನಾವು ನೋಡಿ ಮಾಡ್ತಿತ್ತಿಲ್ಲ ನಾವು ಮದುವೆಯ. ಇವಳೇ ಬೇಕಾಗಿತ್ತ ಕರ್ಕ ಬರಕ್ಕೆ? ಇವಳೇ ಬೇಕಾಗಿತ್ತಲ್ಲ ನಿನಗೆ? ಇನ್ನು ಯಾರು ಇತ್ತಿತ್ತಿವಲ್ಲ ನಿನಗೆ? ನೀನು ತೊಡಗಲ್ ಬಂದು ಮುಣಾಕ ನಮ್ನ ಯಾಕ್ಲಂಗೆ ಹೊಟ್ಟೆ ಉರ್ಸಿರಿ? ಏನು ಕೇಡ್ ಬಂದು ಹಿಂಗೆ ಹೊಟ್ಟೆ ಉರ್ಸಿರ್ಲ ನಮ್ಮನ್ನ? ಏನು ಕೇಡ್ ಬಂದು ಹೊಟ್ಟೆ ಉರ್ಸಿರಿ ನಮ್ಮನ್ನ? ನಾವು ಏನು ಮಾಡಿದೆವು ಮಾಡಬಾರ್ದಂತ ಅನ್ಯಾಯ ಮೋಸ ಏನೆಲ್ಲ ಮಾಡಿರೋದು ನಾವು? ಯಾಕ್ಲಂಗೆ ಅಡಿಯ ನೀನು? ನಿನ್ನ ಬಾಯಲ್ಲಿ ಮುಣ್ಣಾಕ ಬರೀ ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಬರೀ ಇದ್ಯಾಗೋಯ್ತಲ್ಲ ಮುಂಡೆ ಮಗನೇ.
ಏ ಅವ್ವ, ಅದೇ ಈಗ ಸರಿ ಬಿಡು, ನಿಂದೊಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಕಣವ. ನನ್ನ ಇಷ್ಟ ಕಣವ, ನಾನು ಹೇಗಾದ್ರೂ ಮದುವೆ ಆಗ್ತೀನಿ, ನೀನೇ ಅವಳು ಕೇಳಕ್ಕೆ. ನೀನು ಅಂಥ ತಾಯಿ ಆಗಿದ್ರೆ ನೀನು ಮದುವೆ ಮಾಡ್ಬೋದಾಗಿತ್ತು. ಅಕ್ಕ ಅಂತ ಅವಳಿದ್ದಾಳೆ, ಏನಕ್ಕೆ ವೇಸ್ಟ್ ಬಾಡಿತಾರ? ಎಲ್ಲಾದ್ರೂ ಒಂದು ಹುಡುಗಿ ನೋಡಿ ಮದುವೆ ಮಾಡೋಣ ಅನ್ನೋದಿತ್ತ ನಿಮಗೆ? ಸದ್ಯಕ್ಕೆ ಹೇಗೋ ಈ ಆಂಟಿನಾದರೂ ಸಿಕ್ಕಿದ್ದಾರೆ, ಇಲ್ಲ ಅಂದ್ರೆ ಇನ್ಯಾರು ಈ ಜನ್ಮಕ್ಕೆ ಮದುವೆನೇ ಆಗಲ್ಲ ಅಂತ ಅನ್ಕೊಂಡಿದ್ದೆ ಗೊತ್ತಾ? ನೀವು ಮದುವೆ ಮಾಡೋಂಥ ಯೋಗ್ಯತೆ ಇದೆಯಾ ನಿಮಗೆ? ಹೇಗೋ ನಾನೊಂದು ಹುಡುಗಿ ಹುಡುಕೊಂಡು ಮದುವೆ ಆಗಿದ್ದೀನಿ, ಅದು ಖುಷಿ ಪಡ್ದಾನೆ ಬಿಟ್ಟು ಸಂಕಟ ಪಟ್ಟು ಸಾಯ್ತೀಯಲ್ಲ. ನೋಡವ್ವ, ನನ್ನ ಮಕ್ಕಳನ್ನ ನನ್ನ ಹೆಂಡ್ತಿನ ಅಡ್ಜಸ್ಟ್ ಮಾಡ್ಕೊಂಡಿರೋದಿದ್ರೆ ಇರ್ಬೋದು, ಇಲ್ವಾ ಮನೆ ಬಿಟ್ಟು ಹೋಗು.
ಆ ಸರಿಯಾಗಿ ಹೇಳ್ತಾ ಇದೀಯ. ನಾನೇ ಮನೆ ಬಿಟ್ಟು ಹೋಗೋಣ ಹೋಗ್ಲಾ ನಿನ್ನ ಹೆಡ್ತಿ ಕರ್ಕೊಂಡು ನೀನು ಹೋಗೋದಿದ್ರೆ ನೀನು ಹೆಡ್ತಿ ಕರ್ಕೊಂಡು ನೀನು ಹೋಗು, ನನಗೆ ನಡಿಯ ನೀನು ಮನೆ ಬಿಟ್ಟು ಹೋಗು ಅಂತ ಹೇಳ್ತೀಯ ನೀನು. ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಓ ಎಷ್ಟು ಮಟ್ಟಿಗೆ ಹೇಳ್ತಾವಳು ಹೇಳ್ತಾವ್ ನೋಡು, ನಾನು ಮನೆ ಬಿಟ್ಟು ಹೋಗ್ಬೇಕಂತೆ, ನೀನು ಅವಳು ಇರಬೇಕು, ನಾನು ಬಿಟ್ಟು ಹೋಗೋಣ ಮನೆ ಎಲ್ಗೋಗಣ ನಾನು? ಯಾತಕ್ಕೆ ಹೋಗೋಣ? ಇನ್ಯಾರು ಯಾರಟ್ಟಿಗೆ ಹೋಗನ್ಲ? ಇನ್ನೊಬ್ಬ ಮಗಿದನ್ಲೆ ಹೋಗಕ್ ನಾನು?
ಏನಮ್ಮ, ನೀನೇ ನನ್ನ ಒಬ್ಬನೇ ಎತ್ತಿದ್ಯಾ? ಅಕ್ಕನ ಎತ್ತಿದ್ಯಾ ತಾನೆ? ಅವ್ರ ಮನೆಗೆ ಹೋಗು, ಅವ್ರ ಮನೇಲಿ ಹೋಗು, ನನಗೆ ಹೇಳಕ್ ಬರಬೇಡ ನೀನು.
ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕಂದ್ರೆ ಹೋಗು ಹೋಗು, ನಿನ್ನ ಹೇಗೆ ತೆಗಿಷ್ಟು ಬೆಂಕಿ ಕಂದರು. ಅಲ್ಲ ಎಷ್ಟು ಮಟ್ಟಿಗೆ ಹೇಳ್ತಾವ ನೋಡು, ಎಷ್ಟು ಮಟ್ಟಿಗೆ ಹೇಳ್ತಾವ ನೋಡವ. ನಾನು ಹೋಗ್ಬೇಕಂತ ನೀವು ಇರ್ಬೇಕಲೆ. ನಾನು ಯಾಕೆ ಹೋಗೋಣ? ನನ್ನ ಮಗಳ ಮೇಲೆ ಕೊಟ್ಟೆ ಕುಲ್ಕೋರ್ಗು ಅವಳ ಮನೆಗೆ ಹೋಗೋಣ ನಾನು? ಆಸ್ತಿ ಬದುಕು ನೋಡು ನೀನು, ನಾನು ಹೋಗಲ್ ಕುತ್ಕೊಳ್ಳೋಣ? ಕರ್ಕ ಬಂದ್ಬಿಟ್ಟು ಯಾವಳ ಕಿತ್ತೋದೋಳ ಅವಳು ಮಾತು ಕಟ್ಕೊಂಡ ಮನೆ ಬಿಟ್ಟು ಹೋಗುವಂತ ಇದೆಯಲ್ಲ ನೀನು.
ಎಂತವ್ನ ಇರ್ಬೇಕು ಹೇಳು? ಎತ್ತವನ್ಗಿಂತವ ನೆನೆ ಮನೆ ಬಂದು ಗುರ್ಸಟಿನ ಹೆಚ್ಚಾಗೋದ್ಲಲ್ಲ ನಿನ್ಗೆ. ಮಾನ ಮರ್ವದಿಲ್ಲ ನನ್ನ ಮಗನೇ. ಒಂದೊತ್ತು ಗಂಟೆ ಉಣ್ಣಕ್ಕೆ ತಿನ್ನಕ್ಕೆ ನಮ್ ನಿಂಗೆ ಪಾಡ ತುಸ್ತಾನ. ನಿನ್ ಎತ್ತಿಗೆ ಬರ್ಬಾರ್ದು ಬರಕಿಲ್ವಾ? ಬರ್ಬಾರ್ದು ಬರಕಿವಲ್ಲ. ನಮ್ನ ಯಾಕರ್ಲಂಗೆ ಹೊಟ್ಟೆ ಉರ್ಸಿರಿ ನೀವು? ನಿಮ್ಮ ಋಣ ಗೊಳ್ತಿದ್ದೀರವಲ್ಲ. ಎಲ್ಲಾರು ನನ್ನ ತಾಯಿ ಅಂತ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಾರೋ ನೋಡು. ಅಕ್ಕಪಕ್ಕದಲ್ಲಿ ಕಲೀರ ನೋಡಿ ಅವ್ರನ್ನ ಎಷ್ಟು ಪ್ರೀತಿಯಿಂದ ಅವನ್ನ ಅಪ್ಪನ ನೋಡ್ಕೊತಾರೆ ಅಂದ್ಬಿಟ್ಟು. ಅಲ್ಲ, ನಿನ್ಗೆಲ್ಲ ಹೇಳೋದ ನನ್ನ ಮಗನ್ಗೆ ಹೇಳ್ಬೇಕು. ನಿನ್ನ ಹೆಸ್ರಿಗೆ ಮನೆ ಬರ್ಬಿಟ್ಟು ಹೋಗೋನಲ್ಲ ನನ್ನ ಗಂಡ ಮುರ್ವ, ಅವ್ನಿಗೆ ಹೇಳ್ಬೇಕು. ನಾನು ನಿನ್ಗೆಲ್ಲ ಹೇಳೋದು. ನನ್ನ ಮಗ ಕೈಗೆ ಸಿಕ್ಬಿಟ್ರೆ ಮಾತ್ರ ಬಗ್ದಾಕ್ಬಿಡ್ತೀನಿ, ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ.
ಸುಮ್ಮನೆ ಇರವ ನೀನು. ಬರೀ ಎಷ್ಟೊತ್ತಲ್ಲಿ ಕಿರಿಕಿರಿ ಕಿರಿಕಿರಿ ಅಂತ ಮನೇಲಿ ಟಾರ್ಚರ್ ಕೊಡೋದೇ ಆಯ್ತು ನಿಂದು. ಏನು ಗೊತ್ತಾಗಲ್ಲ ಸ್ವಲ್ಪನೂ ಯಾವ ಥರ ಇರಬೇಕು ಅಂದ್ಬಿಟ್ಟು. ಸುಮ್ಮನೆ ವಟ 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 ಅಂತ ತಲೆ ತಿಂತೀಯ ಎಷ್ಟೊತ್ತಲ್ಲಿ ಕೂತ್ಕೊಂಡು. ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು. ಏನಂಗೆ ಮಾತಾಡಿದ್ದೆ ಮಾತಾಡಿ ತಲೆ ತಿಂತೀಯ ನೀನು. ನೋಡವಾ, ಇದ್ರೆ ಇರು, ಹೋದ್ರೆ ಹೋಗು. ನನ್ನ ಹೆಂಡತಿ ಸುದ್ದಿಗೆ ಮಾತ್ರ ಹೋಗ್ಬೇಡ. ಇನ್ನೊಂದ್ಸಲ ಏನಾದರೂ ನೀನು ಓ ನನ್ನ ಹೆಂಡತಿ ಸುದ್ದಿಗೆ ಅಂತ ಬಂದ್ರೆ ನಿನ್ನ ಸುಮ್ಮನೆ ಬಿಡಲ್ಲ ನಾನು.
ಅಯ್ಯೋ, ಯಾವ ಸುದ್ದಿ ಹೋಯ್ಕಲ್ಲ, ಯಾವ ಅದೇ ಹೋಯ್ಕಲ್ಲ, ಓಲ ಬಾಯಿ ಮುಚ್ಕೊಂಡು. ನಾನು ಹೋಗು ಅಂತ ಹೇಳಕ್ ನೀನೇ ಅರ್ಲ? ನೀನ್ ಯಾರು ಅಂತ? ನನ್ನ ಗಂಡಮ್ಮ ನಾನು ಇವ್ನಿ ಹೆಸರು ಬರ್ಸ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಹೋಯ್ತೀನಿ, ನ್ಯಾಯ ಕೊಡ್ತೀನಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ಹಿಂಗೆ ಓಡ್ ಬಂದವಳೆ ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಅಂತ ಕೊಡ್ತೀನಿ ಸುಮ್ಕಿರು. ಈ ಗಂಡಿದಾನಂತಲ್ಲ ಓಲೇಡು. ಇವಕ್ಕೆ ಮಾನ ಬರೋದಿಲ್ಲ, ಮಾನ್ ಗೆಟ್ ಮುಂಡೆವ. ಥೂ, ಐಕಳ್ನು ಕರ್ಕೊ ಬಂದವಳ ಐಕಳ್ನುವೆ ಜೊತೆಲಿ ಕಂಡವ್ರು ಕೊಡ್ತಾವಕೆ. ಅಪ್ಪ ಆಗು ನೀನು, ನಿನ್ ಕೆಲಸ ಕಮ್ಮಿ ಆಯ್ತು. ನಿನ್ನ ಬಾಯಲ್ಲಿ ಬುಣ್ಣಾಕ.
ವಾ, ಇನ್ನೊಂದು ಮಾತಾಡು, ನಾನು ಸುಮ್ಮನೆ ಇರಲ್ಲ ನಿನಗೆ. ಏನು ಮಾತಾಡ್ತಿದ್ದೀನಿ ನೀನು? ಯಾಕವ ಅಂತೀಯ ನೀನು? ನನಗೆ ಅನ್ನಕ್ಕೆ ನೀನು ಯಾರು? ನಡೀರಿ ನೀವು ಪುಟಾಣಿಗಳ, ನಡೀರಪ್ಪ ಒಳಗಡೆ.
ತೊಡಗಲ್ ನನ್ನ ಮಗನೇನ. ಅಲ್ಲ, ಈ ಮುಂಡೆ ಕಟ್ಕೊಂಡು ಹಿಂಗೆ ಆಡ್ತಾ ಕುಂತವನಲ್ಲ, ಈ ಮಕ್ಕಳನ್ನ ಕಟ್ಕೊಂಡು ಇವಳನ್ನ ಕಟ್ಕೊಂಡು ತೊಡಗಲ್ ಮುಂಡೆಯ. ಏನ್ ಇವನು ನಿಜಕ್ಕೆ ಮದುವೆ ಆಗ್ಬಿಟ್ಟು ಉರ್ಸ್ಬಿಟ್ಟಿದ್ರೆ ಇನ್ಯಾವ ಮಾಡ್ಕಾಡ ನೀನು? ಅವ್ಳು ಯಾವ ಮುಂಡೆ ಕರ್ಕೊ ಬರ್ಬಿಟ್ಟು ಹಿಂಗೆ ಮನೇಲಿ ನಮ್ಮ ನೆಮ್ಮದಿಲ್ದಂಗೆ ಮಾಡ್ಬಿಟ್ನ ದರ್ದ್ರ ನನ್ನ ಮಗ. ಅಲ್ಲ, ಅವ್ಳು ಮಾತು ಕಟ್ಕೊಂಡು ಕಟ್ಕೊಂಡು ಜಗಳ ಬರ್ತಾರೆ. ನಾಚಿಕೆ ಮಾನ ಬರೋದಿಲ್ಲ ನನ್ನ ಮಗನಿಗೆ, ಕಿತ್ತೋ ನನ್ನ ಮಗನಿಗೆ. ನಿನಗೆ ಇಷ್ಟು ಬೆಂಕಿ ಕಂದರು ಸಣ್ಣ ಎತ್ತಿ ನನ್ನ ಮಗನೇನ. ಏನಂಗ್ ಮಾತಾಡಿ ಎಷ್ಟೊತ್ತಲ್ವೇ? ಒಂದ್ಸತಿ ಹೋಗಿದ್ರೆ ಅರ್ಥ ಆಗಿಲ್ವಾ? ಹೋಗು ಅಂತವನಲ್ಲ, ಹೋಗು ಕಡ್ದಿ. ಇನ್ನು ಯಾಕೆ ಕೂತಿದ್ದಿ ನೀನು? ನಾಚಿಕೆ ಮಾನ ಮರುವುದಿಲ್ವಾ ನಿನ್ಗೆ? ಕುತ್ಕೊಂಡು ವಟ ವಟ ಅಂತಾಳೆ ಎಷ್ಟೊತ್ತಲ್ವೇ? ಅದೇ ನಿನ್ಗೆ ಸರಿಯಾಗಿ ಹೇಳ್ತೀನಿ. ಏನ್ ಹೇಳಿ ನೀನು? ಏನ್ ಹೇಳಿ ನೀನು? ಸರಿಯಾಗಿ ಹೇಳ್ಸ್ಬಿಡ್ತೀನಿ ಗುರ್ಸಟ್ಟಿ. ಇನ್ನೇ ನಿನ್ನ ಮಕ್ ಬೆಂಕಿ ಕಂದರು ಮೊದ್ಲು ಕಡ್ದೋಣ ನನ್ನ ಮನೆಯಿಂದ. ನನ್ನ ಮಗನ ತಲೆ ಕೆಡಿಸ್ಬಿಟ್ಟು ನನ್ನ ಮಗನ ನಿನ್ ಬಂದ್ಬಿಟ್ಟು ನಾಟಕ ಆಡ್ತಿದ್ದೀನಿ. ನಾಟಕ ನೀನು ಮರುವಾದಿಂದ ಹೇಳ್ತೇನೆ. ನೀವು ಒಳ್ಳೆ ಮಾತ್ರ ಹೊಂಟೋಗ್ಬಿಟ್ರೆ ನೀನು ನಿನಗೆ ಒಳ್ಳೇದು. ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಕ್ಕೆ ನಿನಗೆ. ನೀನು ತೆಗಿಸ್ ಬೆಂಕಿ ಕಂದರು ಸಣ್ಣ ಎತ್ತಿ ಮುಂಡೆ ಕಡ್ದೋಣೆ ಮನೆ ಹಚ್ಕೆ ಕಡ್ದೋಣೆ. ನನ್ನ ಮಗನ ಯಾಕೆ ತಲೆಗೆಡ್ಸ್ತೆ? ಯಾವ ದೇವ್ರಿಗೆ ಮಾಡ್ಸ್ಕೊಂಡು ಮದುವೆ ಆದೆ ನನ್ನ ಮಗನ? ನನ್ನ ಮಗ ಆರ್ಕ್ ಹೋದನಲ್ಲ, ಮೂರ್ಗೆ ಬಂದನಲ್ಲ, ಅವ್ನು ಗೊತ್ತಿಲ್ದೋದಂಗೆ ತಲೆಗೆಡ್ಸಿ ನಿನ್ನ ಮಕ್ಕಳು ತಂದು ನಮ್ಮ ತಲೆಗೆ ತಂದು ಕಟ್ಟಿದ್ಯಲ್ಲ ನೀನು. ನನ್ನ ಮಗನಿಗೆ ಸಾಕಕ್ಕೆ ಕಣೆ ಬರ್ ಬಂದಿದ್ದನ್ನೇ ಯಾರಿಗೋ ಹುಡ್ತವಕೆ. ಏನೇ ಬಂದಿರೋದು ನನ್ನ ಮಗನ ಗಣೆ ಬರ? ಲೋಪರ್ ಮುಂಡೆ ಗುರ್ಸಟಿ, ಒಳ್ಳೆ ಮಾತಲ್ಲಿ ಹೇಳ್ತೀನಿ. ಮಕ್ಕಳು ಕರ್ಕೊಂಡು ಬಂಟೋರ್ ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ. ನೀನು ಸರಿ ಕೆಲಸ ಮಾಡಿ ನ್ಯಾಯಕ್ಕೆ ಸೇರ್ತೀನಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ನನ್ನ ಮಗನ ತಲೆಗೆಡ್ಸ್ಕೊಂಡು ನಿನ್ಬಿಟ್ಟು ಓಡ್ ಬಂದವಳೆ ಎರಡು ಮಕ್ಳು ಕರ್ಕೊಂಡು ಅಂತ. ಲೋಪರ್ ಗುರ್ಸಟಿ, ನನ್ನ ಮಗನೇನೆ ಹಾಳು ಮಾಡ್ತಿದ್ಯಲ್ಲ ನೀನು, ಹಾಳು ಮಾಡ್ತಾ ಕೂತಿದ್ಯಲ್ಲ ನನ್ನ ಮನೆಯ ನೀನು. ಮುಚ್ಕಮ್ಮ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ ನೀನು. ಏನಮ್ಮ ಹಂಗೆ ಮಾತಾಡಿ ನೀನು? ಓ, ನಿನ್ನ ಮಗನ್ನ ಬಾ ಅಂತಂದಿದ್ನ ಹೇಳು. ಏನ್ ನಿನ್ನ ಮಗನಿಗೆ ಎಲ್ಲೂ ಏನ್ ಕೊಡ್ತಿದ್ದೀರ ಅಂದ್ಬಿಟ್ಟು ನನ್ನ ಮದ್ವೆಗೆ ಬಂದ. ಅದೇ ಏನೀಗ ನಾನು ನಾನು ನನ್ನ ಗಂಡ ಗಂಡ ಇರ್ತೀನಿ, ಚೆನ್ನಾಗಿವಲ್ಲ ನಾವು. ನಿನ್ನ ಮಗನ ಚೆನ್ನಾಗಿವೆಲ್ಲ, ನಿನಗೇನು ನೋವು ಅಂತ? ನಾವು ಹೆಂಗಾರು ಚೆನ್ನಾಗಿರ್ತೀವಿ, ನಾವು ಹೆಂಗಾರು ಇದು ಮಾಡ್ತೀವಿ, ನಿನಗೇನಮ್ಮ? ನಿನಗೆ ಬೇಕಾಗಿರೋದೇನೋ ಒಂದು ಮುದ್ದೆ ಇಟ್ಟು ತಿನ್ಕೊಂಡು ಬಿದ್ದಿರೋದ್ ಕಲಿ. ಜಾಸ್ತಿ ಮಾತಾಡಬೇಡ ನೀನು. ಓ, ನಿನ್ಗೆ ಎಷ್ಟು ಉಗ್ದಾರು, ಎಷ್ಟಂತ ಉಗ್ದಾರು? ಬೇರೆಯವರಾಗಿರೋ ಎಷ್ಟಕ್ಕೆ ಏನೋ ಮಾಡಕ್ಕೆ ಸತ್ತೋಗ್ಬಿಡೋರು. ನಿನಗೆ ಬಾಳ್ ಬಾಳ್ ಬದಿಕೊಂಡು ಇರ್ತಿದ್ದಿಲ್ಲ ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ನಿನ್ನ. ಓ, ಕೂತಾಳೆ ಇಲ್ಲಿ ತಲೆ ತಿಂದ್ಕೊಂಡು. ಹೋಗ್ ನಿನ್ನ ಮಗಳ ಮನೆಗೆ. ನಾನು ಮಾತ್ರ ಸರಿಯಾಗಿ ಎಸ್ಬಿಡ್ತೀನಿ ಮರುವದಿಯ.
ಓಣೆ ಹೋಯ್ತೀನಿ ನನ್ನ ಮಗಳನ್ನ ಇಕ್ಕಕ್ಕಿಲ್ಲ ಇಸ್ಕೊಳಕಿಲ್ಲ ಇದ್ದಾಳೆ. ಹೋಯ್ತೀನಿ ಕಣೆ ನನ್ನ ಮಗಳ ಮನೆಗೆ, ನೀನೇ ಒಳ್ಳೆ ಕೇಳಕ್ಕೆ ನೀನು ಹೋದೊಳೆ ಇಲ್ಲಿ ಹೋಗೋ. ಮತ್ತೆ ಇನ್ನೇನು ಬೊಗಳ್ತಾ ಇದ್ದೀನಿ ನೀನು? ಇನ್ನೇನು ಬೊಗಳ್ತಾ ಕೂತಿದ್ದೀನಿ ನೀನು? ಹೋಯ್ತೀನಿ ಅಂದ್ರೆ ತಾನೇ ಕಡ್ದೋಗು ಮೊದಲು, ಮನೆ ಹಾಳು ಮಾಡ್ಬೇಡ, ನಾವ್ ಹೆಂಗೋ ನೆಮ್ಮದಿಯಾಗಿರ್ತೀವಿ. ಒಂದು ಹಳೆ ಇಲ್ಲಿ ಲೋಪರ್ ಮುಡೆ. ಅಲ್ಲ, ಇಕ್ಕಳು ಮಕ್ಕಳು ಅಂದ್ರೆ ಮೊಮ್ಮಕ್ಕಳು ಕಂಡ್ರೆ ಎಷ್ಟು ಪ್ರೀತಿ ತಿಂತಾರೋ. ಒಂದ್ ದಿವಸ ಮಕ್ಕಳನ್ನ ಮುದ್ದಿಸ್ಕೊಂಡು ಪ್ರೀತಿ ಮಾಡ್ನಿಲ್ಲ. ಇವಳಂತ ಅಜ್ಜಿನೇ ಇರ್ಬೇಕು ದರೆ ಮೇಲೆ. ಓ ತೀಟ್ ಬಂದದೆ ಬಾ, ಯಾರಿಗೋ ಹುಟ್ಟೋ ಮುದ್ದಿಸ್ಕೊಂಡು ಕುತ್ಕೋತೀನಿ, ಹಣೆ ಬಾರ್ ಬಂದದೆ. ಓಣೆ ಬಾಯಿ ಮುಚ್ಕೊಂಡು ಈ ಕಡ್ದೋಯ್ತೀನಿ ಮಗಳ ಮನೆಗೆ ತಾನೇ ಮೊದಲು ಕಡ್ದೋಣೆ, ಆಮೇಲೆ ಮಾತಾಡುವೆ.
ಒಂದು ನಾಲ್ಕು ದಿವಸ ಕಣ್ಣು ಮರೆಗೆ ಹೋಗ್ಬೇಕು, ಇಲ್ಲಿ ಇರಕ್ಕಾಗಿಲ್ಲ ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.